ಬೆಂಗಳೂರು ಬೆಂಗಳೂರು ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮೂರನೇ ವರ್ಷದ ಗಣೇಶೋತ್ಸವವನ್ನು ಆಕ್ಸ್ಫರ್ಡ್ ಶಾಲೆ ಎದುರು ಜೆಪಿ ನಗರ ಲಿಟಲ್ ಸ್ಪಾರ್ಕಲ್ ಶಾಲೆ ಬಳಿ ಆಚರಣೆ ಮಾಡಲಾಯಿತು. ಸಾರಿಗೆ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿ ಅವರು, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರ ಸಹಕಾರದಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಗೌಡ ಅವರು ಕಾರ್ಯಕ್ರಮದ ನೇತೃತ್ವ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರು ಹಾಗೂ ಕೆಪಿಸಿಸಿ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಪಾಲ್ಗೊಂಡು ಈ ಗಣೇಶ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ್ದ ಆಟದ ಸ್ಪರ್ಧೆ ಮತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎನ್ ನಾಗರಾಜ್, ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ಅರುಣ್ ಕುಮಾರ್, ಜಯನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿವಾಕರ್, ಹಲವಾರು ನಾಗರಿಕರು, ಮುಖಂಡರು, ಸ್ನೇಹಿತರು, ಮಹಿಳಾ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದರು. ಗಣೇಶೋತ್ಸವ ಅಂಗವಾಗಿ ಮಹಾಮಂಗಳಾರತಿ ನಂತರ ಮೂರು ದಿನ ಕಾರ್ಯಕ್ರಮದಲ್ಲಿ ಪ್ರಸಾದ ವಿತರಿಸಲಾಯಿತು.
ಮೂರೇ ಹೆಜ್ಜೆ ಬಂದ್ಬಿಟ್ರಮ್ಮ ಅವರು. ಬೇಗ ಬೇಗ ಬೇಬಿ.
Very good, super.
ಮಣ್ಣು ಮಣ್ಣು.
Super super.
Nice.
ಹೊಡಿ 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 ಹೊಡಿ.
ಅವ್ರು ಮೂರು.
ಸೂಪರ್. ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ, ಬಿಡಬೇಡ ಅವನ್ನ.
ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ನಮ್ಮೆಲ್ಲರ ಜೀವನದಲ್ಲಿ ವಿಘ್ನಗಳನ್ನು ನಾಶ ಮಾಡಲಿ ಗಣಪತಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ, ನಮ್ಮ ಇಲ್ಲಿ ಜೆ ಪಿ ನಗರದಲ್ಲಿ ಪ್ರತಿ ವರ್ಷ, I think ಇದು ಮೂರನೇ ವರ್ಷ ಅಲ್ಲ, ಮೂರನೇ ವರ್ಷ ಮಹಿಳೆಯರು ನಮ್ಮ ಬೆಂಗಳೂರು ಮಹಿಳಾ ಜಿಲ್ಲಾ ದಕ್ಷಿಣ ಅಧ್ಯಕ್ಷರ ಅಂತ ಶ್ರೀ ಜಯಶ್ರೀ ಅಕ್ಕ ಅವರು ಮತ್ತು ಎಲ್ಲರೂ ಎಲ್ಲ ಮಹಿಳಾ ಕಾಂಗ್ರೆಸ್ಸಿಂದ ಮೂರನೇ ವರ್ಷ ಇದು ಗಣೇಶ ಇಲ್ಲಿ ನಮ್ಮ ಜಯನಗರದಲ್ಲಿ ಇರ್ತಾ ಇರೋದು. ಪ್ರತಿ ವರ್ಷ ತುಂಬ ಅದ್ಧೂರಿಯಾಗಿ ಎಲ್ಲ ನೋಡಿ, ಎಲ್ಲ ಮಹಿಳೆಯರು, ಎಲ್ಲ ಪದಾಧಿಕಾರಿಗಳು, ಎಲ್ಲ ಎಲ್ಲ ನಮ್ಮ ಇಡೀ ಬೆಂಗಳೂರು ಸೌತಿಂದ ಬಂದಿದ್ದಾರೆ. ಯಾಕಂದ್ರೆ ನೋಡಿ, ಈ ಹಬ್ಬ ಅನ್ನೋದು ಆ ಕಾಲದಲ್ಲಿ ನಮ್ಮ ಗಣೇಶ ಇಡೋದು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷರಿಗೆ ಆ್ಯಕ್ಚುಲಿ ವಿರುದ್ಧವಾಗಿ ಈ ಗಣೇಶ ಇಡನ್ನ ತಿಲಕ್ ಅವರು ಇನ್ಫ್ಯಾಕ್ಟ್ ಇದೊಂದು ಬಹಳ ಒಂದು ಇದಾಗಿ ಪ್ರಾರಂಭ ಮಾಡಿದ್ರು. ಇದು ಪ್ರತಿಯೊಂದು ರಸ್ತೆ ರಸ್ತೆಯಲ್ಲೂ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವರು ಸಹ ಇಲ್ಲಿ ಗಣಿ ಗೌ ಗಣೇಶ ಮತ್ತು ಗೌರಿ ಇಡ್ತಾರೆ. ಮಣ್ಣಿನ ಗಣಪ, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಅಭಿನಂದನೆಗಳು ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ಗೆ ಮತ್ತು ನಮ್ಮ ಜಯಶ್ರೀ ಅಕ್ಕ ಅವ್ರಿಗೆ.
ನಮಸ್ಕಾರ, ನಾನು ಜಯಶ್ರೀ ಗೌಡ ಅಂತ, Bengaluru south district ಮಹಿಳಾ ಕಾಂಗ್ರೆಸ್ ಪ್ರೆಸಿಡೆಂಟು.
Thank you.
ಮೂರನೇ ವರ್ಷದ ಗಣೇಶೋತ್ಸವವನ್ನು ನಾವೆಲ್ಲ ಮಹಿಳೆಯರು ಆಚರಣೆ ಮಾಡ್ತಾ ಇದ್ದೀವಿ. ಮೊದಲನೇ ವರ್ಷ ಜಯನಗರದ ಮಯ್ಯಾಸ್ ಹತ್ರ ಇಟ್ಟಿದ್ವಿ, ಎರಡನೇ ವರ್ಷ ಇಲ್ಲೇ ಇದರಲ್ಲಿ ದುರ್ಗಾ ಪರಮೇಶ್ವರಿ ಗ್ರೌಂಡಲ್ಲಿ ಇಟ್ಟಿದ್ವಿ. ಈ ಸಾರಿ ಮೂರನೇ ಬಾರಿ ನಮ್ಮ ನಂದು ಒಂದು ಪ್ಲೇ ಹೋಮ್ ಇದೆ, ಲಿಟ್ಲ್ ಸ್ಪಾರ್ಕಲ್ ಪ್ಲೇ ಹೋಮ್ ಅಂತ. ಅಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮೆಲ್ಲ ಸ್ಟಾಫು ಮತ್ತು ಎಲ್ಲ ನನ್ನ ಮಹಿಳಾ ಕಾಂಗ್ರೆಸ್ ಸಹೋದರಿಯರು ಇವರೆಲ್ರಿಗೂ ಒಳ್ಳೇದಾಗಲಿ ಅಂತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರ ಆಶೀರ್ವಾದದಲ್ಲಿ, ನಮ್ಮ ಸೌಮ್ಯ ರೆಡ್ಡಿಯವರ ನೇತೃತ್ವದಲ್ಲಿ ಇವತ್ತು ಇವ ನಾವೆಲ್ಲರೂ ಮಹಿಳೆಯರು ಒಂದು ಕಡೆ ಸೇರಿ ಗಣೇಶನ ಪ್ರಾರ್ಥನೆ ಮಾಡಿದ್ದೀವಿ. ಮೊದಲಿಗೆ ನಮ್ಮ ಸೌಮ್ಯ ರೆಡ್ಡಿಯವರು ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರೋದು ನಮ್ಮ ಮಹಿಳೆಯರಿಗೆ ಹೆಮ್ಮೆ. ಅವರ ಅವರ ಒಂದು ನಮಗೆ ಶಕ್ತಿಯಾಗಿ ನಮ್ಮ ಹೆಣ್ಮಗಳು, ನಮ್ಮ ಅದು ನಮ್ಮ ಕ್ಷೇತ್ರದಲ್ಲೇ ಇರುವಂಥ ಹೆಣ್ಮಗಳಿರೋದ್ರಿಂದ ನಮಗೆ ಹೆಮ್ಮೆ ಆಗಿದೆ. ಹಾಗಾಗಿ ನಾವೆಲ್ಲರೂ ಉತ್ಸುಕದಿಂದ ಇವತ್ತು ಈ ಗಣೇಶೋತ್ಸವನ ಆಚರಣೆ ಮಾಡ್ತಿದ್ದೀವಿ. ದೇವರು ಪ್ರತಿಯೊಬ್ಬರಿಗೂ ಆಯಸ್ಸು ಆರೋಗ್ಯ ಕೊಡಲಿ, ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಮನವಿ ಮಾಡ್ತೀನಿ. ಧನ್ಯವಾದ. ಇವತ್ತು ರಂಗೋಲಿ ಸ್ಪರ್ಧೆ ಇದೆ, ನಾಳೆ ಹೆಣ್ಣು ಮಕ್ಕಳಿಗೆ ಸ್ಪೋರ್ಟ್ಸ್ ಕಾರ್ಯಕ್ರಮ ಇಟ್ಟಿದ್ದೀನಿ. ನಾಳಿದ್ದು ಮತ್ತು ಇಲ್ಲಿ ಮಕ್ಳ ಕಡೆಯಿಂದ ಒಂದು ಮನೋರಂಜನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸಂಜೆ ವಿಸರ್ಜನೆ ಇದೆ. ದಯವಿಟ್ಟು ಎಲ್ಲರೂ ಬರಬೇಕಂತ ಈ ಮೂಲಕ.